Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ದಂತೂ ಬೆಳಿಗ್ಗೆ ಎದ್ದ ತಕ್ಷಣ ರೂಟೀನಂತೂ ಸ್ಟಾರ್ಟ್ ಆಗೈತ್ರಿ. ಮತ್ತು ಇವಾಗ ಅಮ್ಮ APMCಗೆ ಹೋಗಿ ಅನ್ನಕತ್ತಾರೆ. ಸ್ವಲ್ಪ ತರಕಾರಿ ಅದೇನೇನಾರ ತೊಗೊಂಡು, ಆಮೇಲೆ ಕಡೆ ತೊಗರಿ ಬೇಳೆ ಅದೆಲ್ಲ ಮನೆಯೊಳಗೆ ರೇಷನ್ನು ಖಾಲಿ ಆಗೈತ್ರಿ, ತೊಗೊಂಡು ಬಾರ್ವಾ ಅನ್ನತ್ತಾರ. ಹ್ಞೂ ಅಂತೇಳಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚೀನಿ ರೀ. ಅವ್ರೇನು ಕೆಲ್ಸಕ್ಕೆ ಹೋಗ್ಯಾರ ಅನ್ನೋ ಗೊತ್ತಿಲ್ಲ ರೀ, ಬಂದ್ರು ಅಂತ ಹೇಳಿದ್ರೆ ಹೋಗಿ ಬರ್ತೀನಿ ರೀ. ನಾವು ಇವಾಗ APMCಗೆ ಹೋಗಾಕತ್ತೀವಿ ರೀ. ಬಂದ್ರೆ ನಮ್ಮ ಮನೆಯವರು. ಇಲ್ಲಿ ತರಕಾರಿ ಮಾರ್ಕೆಟಿಗೆ ಬಂದೀವಿ ರೀ. ಸಸ್ತಾನ ಇರುತ್ತೆ ರೀ, ಏನು ಬೇಕಾಗತ್ತೆ ಅಷ್ಟು ತೊಗೊಂಡು ಹೋಗೋಣ ರೀ. ಬಂದಿರಿ ನಾವು ಮನೆಗೆ. ಉಳ್ಳಾಗಡ್ಡಿ ಇದ್ದಿಲ್ಲ, ಮತ್ತು ಉಳ್ಳಾಗಡ್ಡಿ ತೊಗೊಂಡಿರಿ. ಒಣಗಡ್ಡೆ ಅದ ನೋಡ್ರಿ, ಉಳ್ಳಾಗಡ್ಡಿ ಅಂತ ಉಳ್ಳಾಗಡ್ಡಿ ತೊಗೊಂಬಂದ್ವಿ. ಆಮೇಲೆ ಕಡೆ ಸ್ವಲ್ಪ ತರಕಾರಿ ಅದೆಲ್ಲ ತೊಗೊಂಡು ಬಂದೀವಮ್ಮ.
ಹ್ಞೂ, ಬಂದ್ರೆ.
ಹಾಂ ರೀ, ಟೊಮೆಟೊ ಅದೆಲ್ಲ ಸಸ್ತಾ ಇದ್ವು, 40 ರೂಪಾಯಿಗೆ ಬುಟ್ಟಿ ಹಂಗಿದ್ದು ರೀ.
ಹ್ಞೂ.
ಇದಕ್ಕೇನು ದೊಡ್ಡ ದೊಡ್ಡದವ್ರಿ, 50-60 ರೂಪಾಯಿ ಬುಟ್ಟಿ ಹಚ್ಚಿದ್ರಿ.
ಬ್ಯಾಡ ಬಿಡು, ಸಾಕು ಇವ.
ನಮಗೆ ಸಾಕು ಇಷ್ಟ ಅಂತೇಳಿ ತೊಗೊಂಬಂದೀವಮ್ಮ.
ಚಲೋ ಆತ್ ಬಿಡು.
ಹ್ಞೂ, ಎಲ್ಲ ಕಿರಿಕ್ ಸಾಲಿ ಅವೆಲ್ಲ ಸಸ್ತಾ ರೀ.
ಹ್ಞೂ.
ಹ್ಞೂ, ಕಿರಿಕ್ ಸಾಲಿ ಕೊತ್ತಂಬರಿ ಅದೆಲ್ಲ ರೀ.
ಚಲೋ ಆತ್ ಬಿಡು, ಸಾಕು.
ಏನು ಬೇಕಾಗತ್ತೆ ಅಷ್ಟು ತೊಗೊಂಡು ಬಂದೀವಿ ನೋಡ್ರಿ.
ಸಾಕು ಸಾಕು ಸಾಕು.
ಹ್ಞೂ.
ಎಷ್ಟ ತಂದಿದ್ದ.
ಹ್ಞೂ.
ಸಾಕು ರಗಡ.
ನಮ್ಮ ಮನೆಯವ್ರು ಹೊಟ್ಟೆ ಹಸಿವಾತನ್ರಿ, ಬಂದವರು ಊಟ ಮಾಡಕತ್ತಾರೆ. ಸಾರು ಬಿಸಿ ಮಾಡಿಲ್ಲ, ನಾನು ಬಿಸಿ ಮಾಡಿಲ್ಲ ಅದನ್ನು. ಹೊಡೀರಿ ಚಕ್ಡಿ. ಬಿಸಿ ಮಾಡಿಲ್ಲಮ್ಮ ಸಾರು, ಅದೇನ ಮಾಡಿದ್ದೇನ? ಹಾಂ ಹಾಂ ರೀ, ಬಾಂಡೆ ತೊಳ್ಯಾಕತ್ತಾಳ್ರಿ.
ನೋಡುವ ಗೀತಾ ಅನ್ನಾರು.
ಹಾಂ ರೀ.
ಮುಂಜಾನೆ ಆಗ ಫೋನ್ ಹಚ್ಚಿ ಹೇಳಿದ್ರು, ಆರಾಮಿಲ್ಲಂತ ಗೀತಾ ಅನ್ನಾರ್ಗೆ.
ಅವ್ರ ಅವ್ವಾರ ಫೋನ್ ಹಚ್ಚಿದ್ರಿ.
ಹಾಂ, ಅವ್ರ ಅವ್ವಾರ ಫೋನ್ ಹಚ್ಚಿ ಹೇಳಿದ್ರು.
ಹಾಂ ರೀ.
ಅದಕ್ಕೆ ಅವರು ಬೆಡ್ ಮ್ಯಾಗ ಮಕ್ಕೊಂಡು ಅದಾರಂತ.
ಹಾಂ.
ಲಘೂನ ಬಿ ಫಾತ್ಮಾ ಸಿದ್ದಪ್ಪಜ್ಜ ಲಘು ಆರಾಮ್ ಮಾಡಲಿ ಅವ್ರಿಗೆ ಅಂಥೇಳಿ ಉಡಿ ಕಟ್ಟಾಕತ್ತೇನೆ ನಾನು.
ಹಾಂ.
ದೇವ್ರ ಬಿ ಫಾತ್ಮನ ಆಶೀರ್ವಾದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದಿದ್ದ, ಅವ್ರ ಮಂದ್ಯಾಗ ಆಶೀರ್ವಾದಿದ್ದ ಲಘೂನ ಚೊಕ್ಕ ಆರಾಮಾಗಲಿ.
ಹಾಂ.
ಅವ್ರಿಗೇನು ಕಾಯಿಲೆ ಐತೆ ಅನ್ನೋದೆಲ್ಲ ವಾಸಿಯಾಗಿ ಹೋಗಲಿ. ದೇವರ ದಯದಿದ್ದ ದಿನ ಅವ್ರಿಗೆ ಜಗಲಿ ಮ್ಯಾಗ ನೀರಿಟ್ಟು ಒಂದೊಂದು ಸಣ್ಣ ವಾಟೆದಿದ್ದ ಒಂದೊಂದು ವಾಟೆ ನೀರು ಕುಡಿಸ್ತಾನೆ.
ಹಾಂ ರೀ.
ಮುಂಜಾನೆ ಇಟ್ಟು ಸಂಜೆ ಕುಡಿಸಾನು, ಸಂಜೆಲಿಟ್ಟು ಮುಂಜಾನೆ ಕುಡಿಸಾನ. ಆವ ಆರಾಮ ಆಕ್ಕಾರ, ಏನು ಚಿಂತೆ ಮಾಡಬೇಡ. ದೇವ್ರ ಆಶೀರ್ವಾದ ಐತಿ, ದೇವ್ರ ದಯ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆರಾಮ ಆಕ್ಕಾರ, ಏನು ಚಿಂತೆ ಮಾಡಬೇಡ ಗೀತಾ ಅನ್ನೋರು.
ಹಾಂ.
ನಾವ.
ಹ್ಞೂ, ಇಲ್ಲ ರೀಪ, ಅನ್ನ ಒಗ್ಗರಣೆ ಕೇಳ್ರಿ, ಅವಲಕ್ಕಿ ಮಾಡ್ಯಾಳ, ಚೋಳಿಕಾಯಿ ಪಲ್ಯ ಮಾಡ್ಯಾಳ್ರಿ. ನಾಷ್ಟಾಕ್ರಿ ಇದು. ಅಲ್ಲಮ್ಮ ಸೊಪ್ಪು ಸೋಸಾಕತ್ತಾರೆ, ಅದಕ್ಕೆ ನಾಷ್ಟ ಮಾಡ್ರಿ ಅಂತ ಹಾಕೊಟ್ಟಿರೋ ಅವ್ರಿಗೆ. ಕೈ ತಕೊಮ್ಮ.
ಹ್ಞೂ ರೀ.
ಹ್ಞೂ, ನೋಡ್ರಿಪ್ಪ, ಇವಾಗ ಬಟ್ಟೆ ತೊಳೆದು ಹಾಕಿದ್ರೆ ಅಮ್ಮ ನಾನು ಕೂಡಿ.
ಸಾಕು ಸಾರ್ಗತಿ ಮಕ್ಕಳು.
ಅಲ್ಲೊಂದಿಷ್ಟು ಒಣಾಕ್ ಬಂದಿರ, ಅಮ್ಮನ ಹೊರಗೆ ಹಾಕಿಬಿಟ್ಟಿರ್ತೀನಿ ರೀ. ಅವರು ಮತ್ತೆ ತಕೊಂಬರ್ ತಕೊಂಬರ್ ಅಂತಂದು ಗಂಟು ಬಿಡ್ತಾರೆ ನಮ್ಗೆ ಅಂತಂದ್ರೆ ನಾವು ಮಾತ್ರ ಇಲ್ಲಿ ಮೇಲೆ ಹಾಕ್ತೀನಿ ರೀ. ಅಡ್ಗೆ ಮಾಡತ್ತೀರಿಪ್ಪ, ಏನು ಮಾಡಿದಿವ?
ಸಾರು.
ಪಲ್ಯ
ಪಲ್ಯ ಮಾಡೀನಿ.
ಎದ್ರದ್ದು?
ಕಿರಕ್ ಸಾಲಿ.
ಕಿರಕ್ ಸಾಲಿ ಪಲ್ಯ ಮಾಡಿದ್ಯಾ? ರೊಟ್ಟಿ ರೊಟ್ಟಿ
ಒಗ್ಗರಣೆ ಹಾಕ್ಯಾನ.
ರೊಟ್ಟಿ ಒಗ್ಗರಣೆ ಹಾಕಿಟ್ಟಿ. ನೀನು ರಾತ್ರಿ ಕೇಳಕತ್ತಾರಮ್ಮ ರೊಟ್ಟಿ ಒಗ್ಗರಣೆ ಹಾಕಿದ್ರ ಅಂತಂದು. ನಾವು ಯವ್ವ ಅದನ್ನ ಉಂಡು ಉಂಡು ಬೇಜಾರಾಗೈತಮ್ಮ, ಹಾಕಿಲ್ಲ ನೀವು ಬೇಕಂತ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ಸುಮ್ಮ ಕುಂದ್ರಿ ಅಂದೆ. ಬ್ಯಾಡ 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 ನಾವು ಅನ್ನ ಉಣ್ತೀನಿ ನಾಳೆ ಹಾಕೊಂತೀನಿ ಅಂದ್ರೆ ಹಾಕಿ ಚಲೋ ಮಾಡಿದ್ ನೋಡರಿಪ್ಪ ಒಗ್ಗರಣೆ. ಹ್ಞೂ ಒಗ್ಗರಣೆ ರೊಟ್ಟಿ ಒಗ್ಗರಣೆ ರೊಟ್ಟಿ ಅಂತ ಒಳ ಒಳ ಅಮ್ಮ ಕೇಳ ಕೇಳ್ತಾರ. ಒಗ್ಗರಣೆ ರೊಟ್ಟಿ ಹಾಕಿಲ್ಲ ಅಂತ ತಗೋರ್ಮ.
ಚಲೋ ಮಾಡಿದ್ರು ಗಂಟು ಖಾಲಿ ಆತನ ಐತೆ.
ಅಯ್ಯ ಐತಿ ಮೈನ ಗಂಟು. ಈಗ ಫ್ರಿಜ್ ಸ್ವಚ್ಛ ಮಾಡೋ ಕಾರ್ಯಕ್ರಮ ರೀ. ಈಗ ಅರ್ಬಿ ಒಗೆ ಕಾರ್ಯಕ್ರಮ ಮುಗೀತ್ರಿ ಈಗ. ಅಯ್ಯ ಇಲ್ಲ, ಸೊಪ್ಪು ಸೋಸೋ ಕಾರ್ಯಕ್ರಮ ರೀ. ಇಲ್ಲಿ ನೋಡ್ರಿಪ್ಪ ಟೈಮ್ ಆಗ್ಲಿಕ್ಕೆ 5 ಗಂಟೆ ಆತು. 5 ಗಂಟೆ ಆತಂದ್ರೆ ನಮ್ಮ ಡ್ಯೂಟಿ ಶುರು ಆಯ್ತು ಅಂತ ಅರ್ಥ. ಹ್ಞೂ ನಮ್ಮ ಬಂದೆ ನೋಡ್ರಿಲ್ಲ, ಅಮ್ಮ ಕರೆಕತ್ರ ಅಂಗಡಿ ಹೋಗ್ಬೇಕ್ರಿ. ನಾನು ಮಕ್ಕೊಂಡಾಕ ಇವಾಗನೇ ಎದ್ದಿದ್ರಿ. ಆರಿಪ ಬಂದು ಚಹಾ ಕೊಟ್ಲು ರೀ. ಅವಾಗ ಎದ್ದೀನಿ. ಫುಲ್ಲು ಏನಪ್ಪ ಸುಸ್ತು ಅಂದ್ರೆ ಆ ನಮ್ಗೆ ಸುಸ್ತು. ಮತ್ತೆ ನಿದ್ದೆ ಹತ್ಬಿಡೈತ್ರಿ. ನಮ್ಮ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು, ಅವಾಗ ಎಚ್ಚರಾಗೈತ್ರಿ ನನಗೆ. ಅಯ್ಯೋ ನಮ್ಮ ಮೇಡಮ್ ಅವ್ರು ಫೋನ್ ಹಚ್ಚಾರ ತಡಿ ಅಂತೇಳಿ ಅಂದ್ರಿ. ಬೆಳಗ್ಗೆ ಹಚ್ಚಾರವರು, ಅವ್ರಿಗೂ ಫುಲ್ಲು ಸುಸ್ತು ಅಂತ ಬಿಟ್ಟರು ನಡೀತು ಮೇಡಮ್, ಯಾಕೆ ಇದು ಮಾಡ್ಕೊಳಕ್ಕೆ ಹೋದ್ರಿ ನೀವು ಅಂದೆ. ಏ ನಾನು ಸಮಾಧಾನ ಆಗಂಗಿಲ್ಲ ನಿಮ್ಮ ಜೋಡಿ ಮಾತಾಡಿಲ್ಲ ಅಂದ್ರೆ. ಏನಮ್ಮವು ನೀರು ಒಂದು ಬಂದವ್ರಿಪ್ಪ ನಮ್ಮ ಹೋಗಿ ಅಮ್ಮ ಕಳಿಸಿ ನಾಳದ್ದು ವ್ಯವಸ್ಥೆ ಮಾಡ್ಕೊತೀರಿ. ಎಲ್ಲ ತಿಕ್ಕಿಟ್ಟಿನ್ರಿ ಎಲ್ಲ. ಈಗ ಹಂಡೆ ಟಾಕಿ ಎಲ್ಲ ತಿಕ್ಕಿಟ್ಟು ನಾ ತಿಕ್ಕೊಂಬಟ ಅಂದ್ರೆ ಅಲ್ಲಪ್ಪ ಅಡುಗೆ ಎಲ್ಲ ಮಾಡಿದ್ಲು. ಮತ್ತು ಬಂದು ಊಟ ಮಾಡಿ ಮಕ್ಕೊಂಬಿಟ್ಟೇರಿ ನಾನು. ಎಲ್ಲ ತಿಕ್ಕಿಟ್ಟಿವ್ರಿ ಈಗ ತುಂಬೋದೊಂದ. ನೀರು ತುಂಬಿದೆನಮ್ಮ ಈಗ ಅಂಗಡಿ ಹೋಗೋದು ಬಾಟ್ಲಿ ತುಂಬಿದೆ. ಅರ್ಷಿಯಾ ಮೇಡಮ್ ಅವ್ರು ಕೇಳಿದ್ರಮ್ಮ ನಿನ್ಗೆ, ನೀವೇ ಮೇಡಮ್ ಅವರು ಕೇಳಿದ ನಿನ್ನೆ ಆಪ ನೀವೆಲ್ಲ ಇಟ್ಕೊಂಬಿಟ್ಟೆ ಅಂತ ನೀವು ಸಾಮಾನನ್ನ ಬ್ಯಾಗ್ನೊಳಗೆ ತೆಗೆದು.
ನಾನು ಇಟ್ಕೊಂಡಿಲ್ಲ ಆಕಿಂದ.
ಮತ್ತೆ ಇನ್ನೊಂದು ಏನಂತ ಗೊತ್ತೇನ್ರಿ ಫ್ರೆಂಡ್ಸ್, ಈಕಿ ರಾತ್ರಿ ಆರಿ ಪಂಜೋಡಿ ಜಗತ್ತ ಅದ ನಾ ಅದ್ರ ರೊಕ್ಕ ಇಟ್ಟಿದ್ದೆ, ಅದನ್ನ ತಕೊಂಬಿಟ್ರೆ ನೀವು ಅಂತೇಳಿ ಅಂದ್. ರೊಕ್ಕ ಇಟ್ಟಿದ್ದೆ ನೀ ಕರೆ ಹೇಳೋದ್ರೊಳಗೆ ಇಟ್ಟಿದ್ದೆ ಸುಳ್ಳು ಹೇಳ್ಕೊಂತ.
ಕರೆಗೂ ಇಟ್ಟಿದ್ದೆ.
ಇದ್ದು ಆರಿಪ ಅದ್ರಾಗ
ಐತಿ ಅದ್ರೊಳಗೆ.
ಐತೆ, ಬೇರೆ ಕಡೆ ಇಟ್ಟಿದ್ದೇನ. ಹ್ಞೂ ಶನೇವ ನೀನು.
ಬ್ಯಾಗ್ ಮೇಲೆ ಚಲೋ.
ಇಲ್ಲಿ ನೋಡ್ರಿಪ್ಪ ಇವಾಗ ಸಂಜೆ ಕೆಲಸ ಶುರು ಆತು. ಅರ್ಶಿಯ ಬಾಣಿ ತೆಕ್ಕತಾರಿಪ್ಪ. ಒಳಗೋದೇನು ಪೈಪ ಇಲ್ಲಿ ಈ ಕಡೆ ತುಂಬಿಲ್ಲ ಏನು ಕುಡಿಯಕ?
ಇಲ್ಲ ಇನ್ನ ಫಸ್ಟ್ ಹೊರಗಿಂದ ತುಂಬ್ತೇನೆ.
ಹಾಂ ಹಾಂ ಆಯ್ತು.
ಆಮೇಲೆ ಅರ್ಶ ತುಂಬ್ತಾ.
ನೀವು ತುಂಬ ಕೊಡವ, ನಾನು ತುಂಬ್ತೀನಿ.
ಆಕಿ ತುಂಬ್ತಾ ತಗೋ.
ಇಲ್ಲಿ ತಗೋ. ಬಾಂಡೆ ತಿಕ್ಕಕತ್ತಾಳಕಿ ಮತ್ತೆ ಜಗಳ ತೆಗಿಕೊನಾಕಿ ಕೊಡು ನೀನು.
ಅಯ್ಯ ತಿಕ್ಕಿ ತುಂಬಲಿ, ನಾನು ಕಸ ಹೊಡ್ದಿಲ್ಲ.
ಇರ್ಲಿ ಬಿಡ. ಒಟ್ಟಾಕಿಗೆ ರೇಗ್ಸಾದ್ರೆ ಆಕಿದ ಕೆಲಸ ಆಕಿ ಕೇಳ್ತಾಳ್ರಿ ಸುಮ್ಮನೆ ಕೂತ್ಕೊಂಡು, ಆಮೇಲೆ ಹೇಳ್ತಾಳ್ರಿ ಆಕಿ ಮ್ಯಾಲೆ. ಇವತ್ತು ಫ್ರಿಜ್ ಕ್ಲೀನ್ ಮಾಡುವಂಥ ಕಾರ್ಯಕ್ರಮ ನಡೆದೈತ್ರಿ ನಮ್ಮ ಮನೆಯೊಳಗೆ ರೀ ಇವತ್ತು. ಸ್ವಚ್ಛತಾ ಆಂದೋಲನ. ಎಲ್ಲ ಕೆಳಗಿಟ್ಟು ಸ್ವಚ್ಛ ಮಾಡಾತೀನಿ ರೀ. ಅರ್ಷಿಯಾ ಅವು ಇವು ತೊಳ್ಕೊಂಬಮ್ಮ ಪ್ಲೇಟ್ ಗಿಟ್ಟೆಲ್ಲ ನೀನು ಒಂದು ಸ್ವಲ್ಪ. ಅಮ್ಮ ಸ್ವಲ್ಪ ತೊಳ್ಕೊಂಬಂದಿಡು ಅಮ್ಮ.
ಹಾಂ.
ಅಲ್ಲಿವರೆಗೂ ನಾನು ಒರೆಸ್ತೀನಿ ಅಂತ. ಪ್ಲೇಟ್ ಒಯ್ತೀಯ ನೀನು ಅವನ್ನ? ಹ್ಞೂ ತೊಗೊಂಡೋಗು. ಅಲ್ಲಿ ತುಂಬಿದವಾ ರೀಪ? ಇಲ್ಲಿ ಹಬ್ಬ ಇದನ್ನು ತೊಗೊಂಬಂದಾರಪ್ಪ ಸಾಬು ಸಾಬು ಇಕ್ಕಿ ಅಂತಾರಲ್ಲದ ಉಪ್ಪಿಟ್ಟು ಮಾಡು ಅಂತ ಹೇಳ್ಯಾರ ಅವ್ರು. ಉಪ್ಪಿಟ್ಟು ಮಾಡ್ತೀನಿ ಸ್ವೀಟ್ ಮಾಡ್ತೀಮ್ಮ?
ಸ್ವೀಟ್ ಮಾಡಿಬಿಡು, ಹೌದಿಲ್ಲ? ಸ್ವೀಟಿಗೆ ಜೀವದಾರ ತಗೋರು ಮಾತು ಮಾಡ್ತಾರಿಲ್ಲ ಅಂತ ಉಪ್ಪಿಟ್ಟು ಕೇಳಿರ್ಬೇಕು ಅವ್ರು ಅಷ್ಟ. ನೆನೆ ಹಾಕ್ಲೇವ್ ನಂಗದ್ರ ಸ್ವಲ್ಪ ಬಿಸಿನೀರು ಮಾಡಿ ಅದ್ರ ಹಾಕಿರ್ತೀನಿ, ಅದಿಲ್ಲ? ನಮ್ದೆಲ್ಲ ನೀರು ಪಾರೆಲ್ಲ ತೊಗೊಂಬಿಟ್ಟದ ನೆಂತು. ಈಗ ಒಂದೊಂದು ಸ್ವಲ್ಪ ಬಿಸಿನೀರು ಕಾಸಿ ನೆನೆ ಹಾಕ್ಬಿಡಣ್ರಿ. ಇಲ್ಲಿ ನೋಡ್ರಿ, ನೀರು ಬಿಸಿ ಇಟ್ಟೀನಿ. ನೀರು ಬಿಸಿ ಆದ್ವು ಅಂತ ಹೇಳಿದ್ರೆ ಇದನ್ನ ಹಾಕಿ, ನೀವು ಹಾಕಿ ಸಾಬಕ್ಕಿ ಹಾಕಿ ಗ್ಯಾಸ್ ಆಫ್ ಮಾಡ್ಕೊಂಬಂದು I ಬೀಳಾಕ. ಹಾಂ, ಇವಾಗ ಗ್ಯಾಸ್ ಆಫ್ ಮಾಡ್ಬಿಡಣ್ರಿ. ತುಂಬಾಕತ್ತಿಮ್ಮ?
ಹ್ಞೂ.
ಆ ಕಡೆ ಎಲ್ಲ ತುಂಬಿದ್ವಾ ಈಗ?
ಇಲ್ಲ.
ಹ್ಞೂ ನೋಡ್ರಿಪ್ಪ, ನಮ್ಮ ಫ್ರಿಜ್ ಎಲ್ಲ ಭಾಳ ಸ್ವಚ್ಛ ಆಯ್ತು. ಅರಿಪ
ಸ್ವಚ್ಛ.
ಅರಿಪ ನೀರು ತುಂಬಾಮ ಇಲ್ಲ ಅನ್ನಕತ್ತಾಳ್ರಿ. ನಿಮ್ಮಿಬ್ರದ್ದು ಪ್ಲಾನ್ ಗೊತ್ತೈತೆ ತಗೋರ್ವನು ಅನ್ನಕತ್ತಾಳ್ರಿ ಈಕಿ. ನಾನೆಲ್ಲ ಸ್ವಚ್ಛ ಮಾಡಿದೆ. ಅರ್ಶಿಯ ಬಾಂಡೆ ತಿಕ್ಕೊಂಬಂದು ಅವನ್ನೆಲ್ಲ ತರಕಾರಿ ಹಾಳಿ ಒಳಗೆಲ್ಲ ಕಟ್ಟಿ ಇಡಾಕತ್ತಾಳ್ರಿ ಈಕಿ. ಅಮ್ಮ ಏನು ಬೇಕು ಅದನ್ನ ಇಡ್ತೀನಿ, ಬೇಡ ಇದೆಲ್ಲ ಚೆಲ್ತೀನಿ ಅಂತಂದು ಅದಕ್ಕೆಲ್ಲ ಬೇಕಾಗಿದ್ದ ಐತೆ ತಗೋರ್ವ ಅಂತ ಹೇಳಾಕತ್ತೀನಿ ರೀ. ಅಮ್ಮ ಇವತ್ತರೆಲ್ಲ ಸೋಸಿಟ್ಟಾರಿ ಅವನ್ನ, ಹಾಳಿ ಒಳಗೆ ಕಟ್ಟಿ ಕಟ್ಟಿಟ್ಟಾರಿ ಅವ್ರು. ಪ್ಲಾಸ್ಟಿಕ್ ನಾಳಿ ನೋಡ್ರಿ ನಮ್ಮ ತರಕಾರಿ. ಏನಮ್ಮ ಇದು? ಇಡು, ತೆಗೆದಿಡು ಅಷ್ಟು ಇಡು. ನಾನು ತುಂಬ್ತೀನಿ ರೀ, ಯಾಕಂದ್ರೆ ಹುಡುಗರು ಬಂದ್ರೆ ಇಲ್ಲಿ ಓದಾಕ್ರಿ, ಕುರಾನ್ ಓದಾಕ ಬರ್ತಾರೆ ರೀ, ಅವ್ರಿಗೆ ಓದಿಸ್ತಾಳ್ರಿ ಈಕಿ. ಹೋಗಿ ಬಾಮ್ಮ ನಾ ತುಂಬ್ತೀನಿ ಅಂತಂದೆ. ನಮ್ಮ ಆಸಿಪ ಮೊನ್ನೆ ಪಲಾವ್ ಮಾಡಿಕೊಟ್ಟಿತ್ತಲ್ರಿ, ಇದನ್ನ ಕ್ಯಾನ್ ಓದಾನ್ರಿ. ಕ್ಯಾನ್ ಓದು ಇದ್ರ ಡಕ್ಕನೇ ಇಲ್ರಿ. ಈ ಪ್ಲೇಟರ ಏನರ ಮುಚ್ಚಿ ಒಂದು ಕಟೋರ ಮುಚ್ಬೇಕು ನೋಡ್ರಿ ಇದ್ರ ಮೇಲೆ. ಇವಾಗ ನೀರೆಲ್ಲ ತುಂಬೋದು ಮುಗೀತು. ಚಾ ಒಯ್ತೀನಿ ರೀ ಅಮ್ಮ, 7:30 ಆಗುಂತ್ರಿ ಟೈಮ್ ಆಗಲಿ. ಚಾನ ತೊಗೊಂಡೋಗಿಲ್ಲ ರೀ ನಾನು, ಮತ್ತು ನಳ ಬಂದಿದ್ವಲ್ರಿ, ಹಾಗಾಗಿ ಚಾನ ಒಯ್ಯೋಕ್ಕಾಗಿಲ್ಲ. ಈಗ ತೊಗೊಂಡು ಹೋಗ್ತೀನಿ ರೀ. ಇಟ್ಟಿನಿ ಚಾ ಮಾಡೋಕೆ. ಸ್ವಲ್ಪ ಚಾ ಕೊಟ್ಟು ಬಂದು ಮತ್ತು ಅಡುಗೆ ಆರಿಪ ಮಾಡ್ತಾಳೋ ಅಥವಾ ಹೊರಗಿನವೆಲ್ಲ ಡ್ರಮ್ ಅವೆಲ್ಲ ತೊಳೆ ಹೋದವ್ರಿಪ್ಪ, ಬ್ಯಾರೆಲ್ಲದೆಲ್ಲ ತೊಳೆ ಹೋದವು. ಆಕೆ ತೊಳೆದಂದ್ರೆ ನಾನು ಅಡುಗೆ ಮಾಡ್ಬೇಕ್ರಿ. ಹಾಗಾಗಿ ಭಾಳ ತನಕ ಕುಂದ್ರಲ್ರಿ ಇವತ್ತು ಅಂಗಡಿ ಕಡೆ, ಬಂದ್ಬಿಡ್ತೀನಿ ರೀ ವಾಪಸ್. ಇಲ್ಲಿ ಅಂಗಡಿ ಬಂದೆ ನಾನು. ಅಮ್ಮ ಚಾ ಕುಡಿದ್ರು, ಮತ್ತು ನಮ್ಮ ಮನೆಯವ್ರು ಬಂದ್ರು, ನಮ್ಮ ಮನೆಯವ್ರು ಚಾ ಕುಡಿದ್ರು. ಐತಮ್ಮ ಇದ್ರಾಗಿನ್ನು ಚಾ, ಯಾರ ಬಂದ ಕೊಡಂತ ತಗೋರಿ.
ಯಾಗ ಬಂದು ಕುಡಿತಾರೆ.
ಹಾಜ್ರಿ ಹಾಕಕ್ಕೆ ಬಂದ್ರಂದ್ರೆ ಯಾರ್ರಿ? ಬಂದಿಲ್ರಿ ಇನ್ನೂ ಯಾರು?
ಯಾರು ಬಂದಿಲ್ಲ ಇವತ್ತಿನ.
ಇನ್ನೂ ಬಂದಿಲ್ಲನ್ರಿ? ಯಾಕೆ ಲೇಟ್ ಆತಲ್ರಿ?
ಯಾಕೋ ಲೇಟ್ ಆಯ್ತು ನೋಡು.
ಇನ್ಮ್ಯಾಗ ಬರ್ಬೋದಾಡ್ರಿ.
ಬಳಕ ಬರ್ತಾರೆ ಎಲ್ಲಾರು.
ಹಾಂ ರೀ, ಬಂದೆ ರೀ ನಾನು ಮನೆಗೆ. ಆರಿಫ ಡ್ರಮ್ ತೊಳ್ಯಾಕತ್ತಾಳ್ರಿ. ಇದನ್ನ ತೊಳೆದೇನಮ್ಮ?
ಅದು ತೊಳ್ದೆ.
ಹೌದನಾ? ಇವಾಗ ತತ್ತಿ ತೊಗೊಂಬಂದಿನ್ರಿಪ್ಪ ಬರ ಮುಂದೆ ಅಂಗಡಿಯಾಗಿಂತ ಒಂದು ಅರ್ಧ ಡಜನ್ ರೀ. ಅದನ್ನ ತತ್ತಿ ಸಾರು ಮಾಡಿಬಿಟ್ರೆ ರೊಟ್ಟಿಗೆ ಆಗುತ್ತಾ ಅನ್ನಕ್ಕಾಗತ್ತಾ ಅಂತೇಂದು. ಮತ್ತು ಇವಾಗ ಬ್ಯಾಳೆ ಹಾಕಬೇಕು, ಮತ್ತು ಪಲ್ಯ ಮಾಡ್ಬೇಕು ಅದ್ರ ಜೋಡಿ ಅಂದ್ರೆ ಆಗಂಗಿಲ್ಲರಿಪ್ಪ. ಮೊದ್ಲು ನಮ್ಗೆ ಸುಸ್ತಾದಂಗೆ ಹಾಕತ್ತಬಿಟ್ಟೈತಿ. ಸುಸ್ತಂದು ಯಾವಾಗ ಹೊಕ್ಕೈತಿ ಏನ್ರಿ ನೋಡ್ಬೇಕು. ಯಾವ ಹೊಕ್ಕೈತಿ ಅರ್ಶಿ ಸುಸ್ತು? ಹಾಂ, ಚಾ ಸ್ವಲ್ಪ ಹಾಕೊಂಡು ಬಿಡುವ, ಸಣ್ಣ ವಾಟಿಗೆ ತೊಗೊಂಡಿದ್ದೆ.
ಸ್ವಲ್ಪ ಹಾಕೊಂಡ್ ದೊಡ್ಡ ಅಟ್ಕೆ ಇತ್ತು ಮುಂದೆ.
ಹೌದನಾ? ಹಾಂ ಹಾಂ. ಆರಿಫ ಕುಡಿಯಲ್ರಿ ಚಾ, ಆಕಿ ಜುಲ್ಮಿ ಮಾಡ್ಬೇಕ್ರಿ ಬೆಳಿಗ್ಗೆ ಒಮ್ಮೆ ಕುಡಿಯಾಕನ. ಈಕಿ ಕುಡಿತಾಳ್ರಿ ಚಾನ. ಜಾಸ್ತಿ ಚಾ ಕುಡಿಬಾರ್ದಂತಮ್ಮ, ಕಡಿಮೆ ಮಾಡಿಬಿಡು. ಹಾಂ ಹ್ಞೂ.
ಮಮ್ಮಿ, ಏನು ಮಾಡತ್ತಿ?
ಓಮ್. ತತ್ತಿ ಸಾರ ಮಾಡ್ತೀನಿ, ಹೋದಿಲ್ಲ?
ಇವತ್ತೊಂದಿನ ಮಾಡುವ.
ಅಯ್ಯ ಮಾಡ್ತೀನಿ ಬಿಡಮ್ಮ. ಮತ್ತು ಅವೆಲ್ಲ ಡ್ರಮ್ ಅದೆಲ್ಲ ತೊಳ್ಯಾಕತ್ತೀನಿ ನೀನು, ಹೌದಿಲ್ಲ?
ಹ್ಞೂ. ಹ್ಞೂ.
ಅಲ್ಲಿ ಅಡುಗೆ ಮಾಡ್ತೀನಿ ತಗೋ.
ಹಾಂ.
ಈಗ ನೋಡಿ, ಈಗ ಆಕೈತೆ ನನ್ನ ಅಡಿಗೆ, ಲೇಟ್ ಆಗಲ್ಲ. ತತ್ತಿ ಇದು ಕೊಬ್ಬರಿ ಹಾಕಿ ಮಾಡ್ತೀನಿ. ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಮಾಡ್ಬೇಕಂದೆ, ಬೇಡಮ್ಮ, ಸ್ವಲ್ಪ ಕೊಬ್ಬರಿ ಐತೆ, ಮತ್ತೆ ಕೆಟ್ಟ ಹೋಕೈತೆ ಅದು.
ಹ್ಞೂ ಹ್ಞೂ.
ಭಾಳ ದಿನ ಆಯ್ತು ಅಂತಂದ್ರೆ ಫ್ರಿಜ್ನೊಳಗೆ ಅದು ಎಷ್ಟು ದಿನ ತಡಿಬೇಕು? ಅದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕಿ ಸಾರು ಮಾಡಿ ರೊಟ್ಟಿ ಮಾಡೋಕೆ ಏನು ಒಗ್ಗರಣೆ ಹಾಕ್ಬೇಕಾ?
ಹ್ಞೂ. ಏ ಅದಾವ ಇನ್ನ.
ಅದಾವ ಇನ್ನು ರೊಟ್ಟಿ ಅವು. ಅದಾವನ ನೋಡಂತದಲ್ಲ, ಮಾಡೋದ್ರ ಒಂದು ಸ್ವಲ್ಪ ಮಾಡ್ತೀನಿ, ಅಂತಂದ್ರೆ ಬೇಡ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ತತ್ತಿ ಸೇರ್ವ ಮಾಡೋಕೆ ಮಸಾಲೆ ರೆಡಿ ಆತ್ರಿ. ಈಗ ಎಗ್ ಗ್ರೇವಿ ಮಾಡೋಣ್ರಿ. ಇಲ್ಲೇ ಇವಾಗ ಸ್ವೀಟ್ ಮಾಡ್ಕೊಂಬಿಡಣ್ರಿ. ಸಾಬಕ್ಕಿ ಅಂತ ಚಲೋ ನೆಂದ್ಬಿಟ್ಟವ್ರಿ. ಈಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನು ಮಾಡೋಣಪ್ಪ ಅಂದ್ರೆ ಡ್ರೈ ಮಾಡ್ಕೊಂಬಿಡಣ್ರಿ ತುಪ್ಪದೊಳಗೆ ರೀ. ಇಲ್ಲಿ ತುಪ್ಪ ಬಿಸಿ ಇಟ್ಟೀನಿ ರೀ. ಸ್ವಲ್ಪ ಗೋಡಂಬಿ, ಆಮೇಲೆ ಕಡೆ ಬಾದಾಮ ಡ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ರೀ. ಇಲ್ಲಿ ನೋಡಿರಿ, ಇವಾಗ ಗೋಡಂಬಿ ಮತ್ತು ಬಾದಾಮಿನೂ ಎರಡು ಡ್ರೈ ಆದರೆ ಈ ಗ್ಯಾಸ್ ಆಫ್ ಮಾಡ್ಕೊಂಡು ಕಡೆ ತೊಗೊಂಬಿಡಣ್ರಿ. ಇವಾಗ ಒಣ ದ್ರಾಕ್ಷಿ ಒಂದೆರಡು ಡ್ರೈ ಮಾಡ್ಕೊಳ್ಳೋಣ ರೀ. ಇವು ಕರಿ ದ್ರಾಕ್ಷಿ ರೀ, ಬಿಳಿವಿಲ್ಲ ರೀ, ಕರಿ ದ್ರಾಕ್ಷಿ ಹಾಕೀನಿ ಸಾಕು ಇಷ್ಟೇ ಡ್ರೈ ಆದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಈಗ ಇದ್ರೊಳಗೆ ನಾನು ಸಾಬು ಅಕ್ಕಿ ಏನು ನೆನೆಸಿಟ್ಟಿನಲ್ಲ ರೀ, ಇವನ್ನ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈ ಥರ ತುಪ್ಪದೊಳಗೆ ಸ್ವಲ್ಪ ಬಿಸಿ ಮಾಡೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಸ್ವಲ್ಪ ತುಪ್ಪದೊಳಗೆ ಇದನ್ನು ನಾನು ಫ್ರೈ ಮಾಡಿದ್ದೀನಿ. ಆಮೇಲೆ ಕಡೆ ಈಗ ಏನು ಮಾಡೋಣಪ್ಪ ಅಂದ್ರೆ ಹಾಲು ಹಾಕೊಂಬಿಡೋಣ. ಇದ್ರೊಳಗೆ ಒಂದು ಅರ್ಧ ಲೀಟ್ರ್ ಹಾಲು ಬಿಸಿ ಮಾಡಿಟ್ಟೀನಿ ರೀ ನಾನು, ಅವ್ನು ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ತೆಗ್ದೀನಿ ರೀ. ಇದನ್ನು ಈಗ ಚಲೋ ಮಿಕ್ಸ್ ಮಾಡೋಣ ರೀ. ಸ್ವಲ್ಪ ಕೇಸರ್ ಹಾಕೋಣ ಇದ್ರೊಳಗೆ, ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಇಲ್ಲ, ಹಾಕಬೇಕಂತೇನಿಲ್ಲ. ಇವಾಗ ಮಿಕ್ಸ್ ಮಾಡೋಣ ರೀ ಮತ್ತೆ ರೀ. ಈಗ ನೋಡ್ರಿ, ಒಂದು 2-3 ನಿಮಿಷ ಕುದಿಸೀನಿ ರೀ ನನಗಿದನ್ನ. ಈಗ ಸಕ್ಕರೆ ಹಾಕೊಂಬಿಡೋಣ ರೀ. ಸ್ವೀಟ್ ಸಕ್ಕರೆ ಹಾಕೊಂಡು ಈಗ ಮತ್ತೊಂದು ಸಕ್ಕರೆ ಕರಗೋರ್ಗು ಕುದಿಸ್ಕೊಳ್ಳೋಣ ರೀ. ನಿಮಗೆ ಸಕ್ಕರೆ ನೋಡ್ಕೊಂಡು ಹಾಕೋರಿ, ನಿಮ್ಮದು ಸ್ವೀಟ್ ಎಷ್ಟಿರುತ್ತೆ ಅದ್ರ ಪ್ರಕಾರ ಸಕ್ಕರೆ ಹಾಕೋಬೋದು ರೀ. ಇಲ್ಲಿ ನೋಡ್ರಿಪ್ಪ, ಸ್ವೀಟ್ ಮಸ್ತ್ ಕುದಿಯಾಕೈತ್ರಿ. ಇದು ನೋಡ್ರಿ, ಸ್ವೀಟು ಚೆನ್ನಾಗಿ ಕುದಿಯಾಕತೈತ್ರಿ. ಈಗ ಡ್ರೈ ಫ್ರೂಟ್ಸ್ ಇದ್ವಲ್ರಿ, ಅವ್ನು ಹಾಕೊಂಬಿಡೋಣ ರೀ. ಹಾಕೊಂಡು ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ ರೀ.
ಇದು ನಮ್ಮ ಯಜಮಾನ್ರಿಗೋಸ್ಕರ ರೀ ಉಪ್ಪಿಟ್ಟು ಮಾಡಂತ ಹೇಳ್ತಾರೆ ಅವರು. ಇವಾಗ ರಾತ್ರಿ ಊಟ ಮಾಡೋ ಟೈಮ್ನೊಳಗೆ ಏನು ಉಪ್ಪಿಟ್ಟು ಊಟ ಮಾಡ್ತಾರೆ ಅಂತ ಹೇಳಿ ನಾವೇನು ಮಾಡಿದ್ವಿ, ಸ್ವೀಟ್ ಸ್ವೀಟ್ ತಿಂತಾರೆ ಅವರು. ಹಾಗಾಗಿ ಸ್ವೀಟ್ ಮಾಡಿದೆ ರೀ ನಾನು. ಬೆಳಗ್ಗೆ ಬೇಕಂದ್ರೆ ಉಪ್ಪಿಟ್ಟು ಮಾಡಿದ್ರೆ ಆತು. ಇನ್ನೂ ತೆಗೆದಿಟ್ಟಿನಿ ಒಂದು ಸಾಬುಕ್ಕಿ ರೀ. ಅವ್ರದ್ರ ಯಾಕೆ ಮನಸ್ಸು ನೋಸ್ಬೇಕು, ಉಪ್ಪಿಟ್ಟು ಮಾಡಿಕೊಟ್ರೆ ಆತು ನಾಳೆ ಅಂತೇಳಂದ್ರೆ. ಇದು ಸ್ವಲ್ಪ ಹಿಂಗಿದ್ದಾಗನ ಬಂದ್ ಮಾಡ್ಕೊಳ್ಬೇಕ್ರಿ, ಇಲ್ಲ ತಂದ್ರೆ ಭಾಳ ಗಟ್ಟಿ ಆಗ್ಬಿಡ್ತಂದ್ರೆ ಚಲೋ ಆಗಲ್ಲ ರೀ. ಇದು ಗಟ್ಟಿ ಆಗುತ್ತೆ ರೀ ಈಗ ಇಷ್ಟು ಇದ್ದಿದ್ದು ಆಮೇಲೆ ನಾವು ಊಟ ಮಾಡುವಂಥ ಟೈಮ್ಗೆ ಆಗಲಿ ಗಟ್ಟಿ ಆಗ್ಬಿಡತ್ತೆ ರೀ. ಇನ್ನು ಅಮ್ಮ ಬರ್ಬೇಕ್ರಿ, ಎಲ್ಲ ಸಾಮಾನು ತೊಳೆದಿಡೋದು ರೀ ಮೀನದ್ದು. ಆಮೇಲೆ ಊಟ ಮಾಡ್ಬಿಟ್ಟಂದ್ರೆ ತಣ್ಣಗನಾಗಿರತ್ತೆ, ಸ್ವಲ್ಪ ಗಟ್ಟಿನ ಆಗ್ಬಿಡತ್ತೆ ರೀ. ನೋಡ್ರಿ ಸ್ವೀಟ್, sabudani sweet ರೀ ರೆಡಿ ಆತು. ಸ್ವಲ್ಪ ಏಲಕ್ಕಿ ಕಾಯಿ ಪುಡಿನ ಹಾಕ್ಕೊಂಡೀನಿ ನಾನು ಇದ್ರಾಗ. ಏಲಕ್ಕಿ ಕಾಯಿ ಪುಡಿನ ಹಾಕ್ಬೇಕ್ರಿ, ಹಾಕ್ಕೊಂಡೆ ನಾನು. ಅದನ್ನು ತೊಗೊಳಕ್ಕೆ ನಂಗೆ ನೆನಪಾಗಲಿಲ್ಲ ರೀ. ಈಗ ಸ್ವೀಟ್ ರೆಡಿ ಆತ್ರಿ. ಮುಚ್ಚಿಬಿಡಂತ ಈಗ. ದಾರಿಪ ಮತ್ತೆ ಒಯ್ಯಕತ್ತ. ಏನಮ್ಮ ನಳ ಚಾಲು ಮಾಡ್ಬೇಕು, ನೀ ತೊಗೊಂಡಾರ ನಡಿ ಅದನ್ನ ಪೈಪ. ಯಾಕಂತ ಹೇಳಿದ್ರೆ ಟೈಮ್ ಆಗಲಿ 9:30 ಆಗಿ ಬಂತ್ರಿ. ಅಂಗಡಿಗೆ ಹೋಗ್ಬೇಕ್ರಿ ಇವಾಗ. ಅಂಗಡಿಗೆ ಹೋಗೋದು ಟೈಮ್ ಆತು. ಗಿರಾಕಿನೂ ಇದ್ದಿಲ್ಲ ಇವತ್ತು ಯಾಕೋ ಜಾಸ್ತಿ. ಹಾಗಾಗಿ ನಾನು ಅಂಗಡಿ ಹೋಗ್ತೀನಿ. ಆಕಿ ಇನ್ನೊಂದು ಸ್ವಲ್ಪ ಅಲ್ಲಿ ಖಾಲಿ ಆದವು ರೀ ಅಲ್ಲಿ, ಅದಕ್ಕೆ ತುಂಬುವ ಅಂತ ಹೇಳೇನ್ರಿ ಆಕಿಗೆ. ಅಂಗಡಿಗೆ ಹೋಗಿ ಮನೆಗೆ ಬಂದಿರಿ ನಾವು, ಅಂಗಡಿಗಿಂತ ಮನೆಗೆ ಬಂದಿರಿ. ಸ್ವೀಟ್ ಉಂಡೆಪ್ಪ? ಹ್ಞೂ, ಉಂಡಾನ ಉಣಾತೇನ. ಆರಿಪ್ಪ ಹಾಸಾಕತ್ಲರಿ. ಆಕಿ ಎಲ್ಲ ಮೀನದೆಲ್ಲ ತೊಳೆದಿಟ್ಟು ಬಂದ್ರಿ. ನಾವು ತೊಗೊಂಬಂದ್ವಿ ನಮ್ಮ ಮನೆಯವರು ನಾನು. ಅರಿಶಿಯ ಸಿಂಕ್ ಅದೆಲ್ಲ ತೊಳೆದ್ಲಂತ್ರಿ. ಖಾಲಿ ಇದ್ವೆಲ್ಲ ತುಂಬಿದ್ರು ಮತ್ತು ಅವನ್ನ. ಹ್ಞೂ, ಚಲೋ ಮಾಡಿದ್ರು. ಇವಾಗ ಊಟಕ್ಕದು ಹಾಕಿ. ಇವಾಗ ಹಾಂ ತೊಳೆದು ಹಾಕ್ಬೇಕಂತನ ಈಗ ಅದನ್ನೊಂದು ಗಾಡಿ ತೊಳೆ ತೊಗೊಂಬಂದಿಟ್ರಿಲ್ಲ ರೀ ಮತ್ತೆ ಗಾಡಿ ತೊಳ್ಯಾಕ. ಹಾಂ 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 ತೊಳಿರ್ ತೊಳಿರ್ವಾ, ಚಲೋ ಆಕೈತಿ ಅಂದ್ರ. ನಾನು ಮಕ್ಕೊಂತೀನಿ ಹೋಗಿ. ಹ್ಞೂ, ನಾನು ಇಲ್ಲೇ ಕೂತು ಊಟ ಮಾಡಿದೆ ರೀ ಈಗ. ಸ್ವೀಟ್ ಚಲೋ ಆಗೈತಲ್ಲ, ಮಸ್ತ್ ಆಗೈತೆ ರೀಪ ರೀ. ನಿಮ್ಕಿನ ಮೊದ್ಲು ನಾವ ಸ್ವೀಟ್ ತಿಂದ್ವಿ ರೀ. ಖಾಲಿ ಹಾಕೊಂಡ್ ತಗೋರಿ, ನೀವು ಕುಂದ್ರಿ. ಹಾಂ, ಸಾಬೋಕ್ಕಿದ್ರಿ, ಸಬ್ಬಕ್ಕಿನ ಸಾಬೋಕ್ಕಿ ರೀ, ಸಾಬೋಕ್ಕಿ.